ಕಾಂಗ್ರೆಸ್ ಮುಖಂಡರಾದ ಕೆ.ಸಿ ಮಹೇಶ್ ಗೌಡರವರ ಹುಟ್ಟುಹಬ್ಬದ ಪ್ರಯುಕ್ತ ವಿವಿಧ ಸೇವಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮೈಸೂರಿನ ಮಹದೇಶ್ವರ ಬಡಾವಣೆಯಲ್ಲಿರುವ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಶಾಸಕರಾದ ಕೆ.ಹರೀಶ್ ಗೌಡರವರು ಉಚಿತ ನೇತ್ರದಾನ ತಪಾಸಣಾ ಶಿಬಿರ, ಶಸ್ತ್ರಚಿಕಿತ್ಸೆ, ರಕ್ತದಾನ, ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿದರು. ಕೆ.ಸಿ ಮಹೇಶ್ ಗೌಡರವರಿಗೆ ಕೇಕ್ ತಿನ್ನಿಸುವುದರ ಮೂಲಕ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದರು. ನಂತರ ವಯಸ್ಸಾದವರಿಗೆ ಊರುಗೋಲು ವಿತರಣೆ, ಮಹಿಳೆಯರಿಗೆ ಸೀರೆ ವಿತರಣೆ ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೆರವೇರಿಸಿದರು. ನಂತರ ಕೆ.ಸಿ ಮಹೇಶ್ ಗೌಡ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಹುಟ್ಟುಹಬ್ಬ ಅಂದರೆ ಸಾಕಷ್ಟು ದುಂದುವೆಚ್ಚ ಮಾಡುತ್ತಿದ್ದಾರೆ. ಅದರ ಬದಲು ಯುವಕರು ಸೇವಾ ಕಾರ್ಯಕ್ರಮಕ್ಕೆ ಮುಂದಾದರೆ ನಿಮಗೆ ದೇವರು ಒಳ್ಳೆಯದನ್ನು ಮಾಡಲಿದ್ದಾನೆ. ನನ್ನ ಸ್ನೇಹಿತರು ಈ ಥರದ ಜನಸೇವೆಯ ಮೂಲಕ ನನ್ನ ಹುಟ್ಟುಹಬ್ಬ ಆಚರಿಸಿದ್ದು ಸಂತೋಷ ತಂದಿದೆ. ಮುಂಬರುವ ಮೈಸೂರು ನಗರ ಪಾಲಿಕೆ ಚುನಾವಣೆಗೆ ನಾನು ಕೂಡ ಒಬ್ಬ ಆಕಾಂಕ್ಷಿಯಾಗಿದ್ದೇನೆ. ಕಳೆದ ಬಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೆ. ಈಗ ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಗೆ ಸ್ಪರ್ಧಿಸಬೇಕೆಂಬ ಆಸೆ ಇದೆ. ಟಿಕೆಟ್ ಕೊಡುವುದು ಬಿಡುವುದು ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟಿದ್ದು ಎಂದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರು, ಸಾರ್ವಜನಿಕರು, ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಸ್ನೇಹಿತರ ವತಿಯಿಂದ ರಕ್ತದಾನ ಮಾಡಿದ್ದಾರೆ. ಕೆ ಸಿ ಮಹೇಶ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ತಮ್ಮ ಸಮಾಜ ಸೇವೆ ಹೀಗೆ ಸಮಾಜದಲ್ಲಿ ಮುಂದುವರಿತಾ ಇರಲಿ. ಇನ್ನೂ ಹೆಚ್ಚು ಹೆಚ್ಚಿನ ಸೇವೆ ಈ ಬಡಾವಣೆ ಮತ್ತು ಈ ಕ್ಷೇತ್ರದ ಜನತೆಗೆ ದೊರಕಲಿ. ದೇವರು ಈ ಚಾಮುಂಡೇಶ್ವರಿ ಕೃಪಾ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಬ್ಲಡ್ ಬ್ಯಾಂಕ್ ಕಡೆಯಿಂದ ಮಹೇಶ್ ಅವರಿಗೆ ಅಭಿನಂದನೆಗಳ ಸಲ್ಲಿಸ್ತಾ ಇದ್ದೇವೆ.
ಹೇಳಿ ಸರ್, ಈಗ ನೀವು ಈಸ್ಕೊಂಡಿರೋದು ಏನು ಅನಿಸ್ತದೆ ಈಗ ನಿಮಗೆ?
ಅಕ್ಕ, ಒಂದು ನಿಮಿಷ, ಅದೇನೋ ಮಾತಾಡ್ತಿದಾರೆ ಅಕ್ಕ, ಒಂದು ನಿಮಿಷ.
thank you. ಈ ಬಾರಿ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ರಕ್ತದಾನ ಶಿಬಿರ ಏರ್ಪಡಿಸಿತ್ತು. ಅದರಲ್ಲಿ ಎಲ್ಲ ನಮ್ಮ ಮ- ಮಹದೇಶ್ವರ ಬಡಾವಣೆಯ ಎಲ್ಲ ನಿವಾಸಿಗಳು, ಸ್ನೇಹಿತರುಗಳು, ಹಿತೈಷಿಗಳು ಎಲ್ಲರೂ ಬಂದು ಇವತ್ತು ಈ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ಅವರ ರಕ್ತನ ದಾನ ಮಾಡಿ ಇನ್ನೂ ಬೇರೆ ಜೀವಗಳಿಗೆ ಅನುಕೂಲ ಆಗಲಿ, ಸಹಾಯ ಆಗಲಿ, ನಮ್ಮಿಂದ ಇನ್ನೊಂದು ಜೀವ ಉಳಿಲಿ ಅಂತೇಳಿ ರಕ್ತ ಕೊಟ್ಟಿದ್ರು. ಅವ್ರಿಗೆಲ್ಲ ನನ್ನ ಧನ್ಯವಾದ.
Thank you sir.
Sir, ಹಿಂದೆ ಹೊರಟೋಗ್ಬಿಡಿ ಸೆಂಟ್ರಿಗೆ.
ಸರ್, ಈಗ ಇದೆ ಈ ಕಡೆ. ಅಣ್ಣ, ಇಲ್ಲಿ ನೋಡಿ. ಅಣ್ಣ, ಇಲ್ಲಿ ನೋಡಿ.
ಮಾಡ್ದೆ ರೇಖಾ ಅವ್ರಿಗೆ ಅವ್ರಿಗೆ
ಅಣ್ಣ, ಇಲ್ಲಿ ನೋಡಿ ಇಲ್ಲಿ.
ಮರ್ತ್ಬಿಟ್ಟಿರ ಆಮೇಲೆ. ಮಂಜಪ್ಪ ಬಿಲ್ಡಿಂಗ್ ಇದ್ಬಿಟ್ಟು ಓಡಾಡಿಕ ಐತಿಲ್ಲ ಅಂತ ಭಯ.
ಹಾಗೆ ಇರಿ, ಹಾಗೆ ಇರಿ.
ಇವತ್ತು ನಮ್ಮ ಹುಟ್ಟುಹಬ್ಬನ ನಮ್ಮ ಎಲ್ಲ ಸ್ನೇಹಿತರುಗಳು ಸೇರಿ ಭಾಳ ಒಂದು ಮಾಡ್ತಾವ್ರೆ. ಅದರಲ್ಲೂ ಈ ಜನಗಳಿಗೆ ಸೇವೆ ಮನೋಭಾವ ಇಟ್ಕೊಂಡು ಇಂಥ ಒಂದು ಕಾರ್ಯಕ್ರಮ ಮಾಡ್ತಾರೋ ನಮ್ಮದು ನನಗೂ ಭಾಳ ಸಂತೋಷ ಆಗ್ತಾಯಿದೆ. ಅದರಲ್ಲೂ ಈ ಜನಗಳ ಜೊತೆಲಿ ನಮ್ಮ ಹುಟ್ಟುಹಬ್ಬ ಮಾಡ್ತಾ ಇರೋದ್ರಿಂದ ನನಗೂ ಒಂಥರ ಖುಷಿ ಆಗ್ತಾಯಿದೆ. ಈ ಹುಟ್ಟುಹಬ್ಬನ ಆಡಂಬರದ ಹುಟ್ಟುಹಬ್ಬ ಮಾಡೋದ್ ಬದಲು ಈ ಥರ ಜನಗಳಿಗೆ, ಜನರಿಗೋಸ್ಕರ, ಜನಗಳಿಗೆ ಸಹಾಯ ಆಗುವಂಥ ಒಂದು ಆರೋಗ್ಯ ತಪಾಸಣೆ ಆಗ್ಬೋದು, ಅಥವಾ ನೇತ್ರ ತಪಾಸಣೆ ಆಗ್ಬೋದು, ಅಥವಾ ಮಕ್ಕಳುಗಳಿಗೆ ಬುಕ್ಕು ವಿತರಣಾ ಕಾರ್ಯಕ್ರಮ ಆಗ್ಬೋದು, ಬಡ ಜನಗಳಿಗೆ ಸೀರೆ ವಿತರಣೆ ಆಗ್ಬೋದು, ಅಥವಾ ವಯಸ್ಸಾದವ್ರಿಗೆ ಊರುಗೋಲು ವಿತರಣೆ ಆಗ್ಬೋದು. ಎಲ್ಲ ವಿತರಣಾ ಕಾರ್ಯಕ್ರಮಗಳೆಲ್ಲನೂ ನಮ್ಮ ಸ್ನೇಹಿತರುಗಳು ಸೇರಿ ಭಾಳ ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥಿತವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು. ಈ ಕಾರ್ಯಕ್ರಮದಿಂದ ನಮ್ಮ ಹುಟ್ಟುಹಬ್ಬ ಮಾಡೋದಂತೆ ಒಂದೇ ಅಂತಲ್ಲ, ಈ ಹುಟ್ಟುಹಬ್ಬದಿಂದ ಏನು ಪ್ರಯೋಜನ ಅನ್ನೋದು ಇಂಪಾರ್ಟೆಂಟು. ಈ ಹುಟ್ಟುಹಬ್ಬದಿಂದ ಈಗ ನಾಲ್ಕು ಜನಕ್ಕೆ ಒಳ್ಳೇದಾಗ್ತಲ್ಲ, ನಾಲ್ಕು ಜನ ಬಡವ್ರಿಗೆ ಒಂದು ಯಾವ್ದಾದ್ರು ರೂಪದಲ್ಲಿ ಸಹಾಯ ಮಾಡಿದ್ರಲ್ಲ, ಅದು ನನಗೆ ಖುಷಿ ಆಗ್ತದೆ. ಇದೇ ರೀತಿ ಅವರು ಮುಂದುವರ್ಸ್ಕೊಂಡು ಹೋಗಲಿ. ನಮಗೂ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿಲಿ ಈ ಜನಸೇವೆಯನ್ನು ಮಾಡೋಕ್ಕೆ ನನಗೂ ಒಂದು ಹುಮ್ಮಸ್ಸು ಇರುತ್ತೆ ಅಂತ ಹೇಳಿ ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ.
ಈಗ ಶ- ಸ್ಥಳೀಯ ಶಾಸಕರು ಕೂಡ ಬಂದು ತಮ್ಗೆ ಹಾರೈಸಿದ್ದಾರೆ, ಅವ್ರ ಬಗ್ಗೆ ಏನು ಹೇಳಿ?
ಸ್ಥಳೀಯ ಶಾಸಕರು ಇವತ್ತು ಭಾಳ ಒಂದು ಹುಮ್ಮಸ್ಸಿಂದ ಭಾಳ ಖುಷಿಯಿಂದ ಬಂದು ಇವತ್ತು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಶಾ ನಮ್ಮ ಮಹದೇಶ್ವರ ಬಡಾವಣೆಯಲ್ಲಿ ಯಾರೇ ಕರೀಲಿ, ನಮ್ಮ ಶಾಸಕರು ಭಾಳ ಪ್ರೀತಿ ವಿಶ್ವಾಸದಿಂದ ಜಾಸ್ತಿ ಮಡಗಿರ್ತಾರೆ. ಇಲ್ಲಿಗೆ ಕೆಲಸ ಕಾರ್ಯ ಆಗ್ಬೋದು, ಅಭಿವೃದ್ಧಿ ಕಾರ್ಯ ಆಗ್ಬೋದು, ಅಥವಾ ವಿಶ್ವಾಸದಲ್ಲಾಗ್ಬೋದು, ಅಥವಾ ಜನಸೇವೆಯಲ್ಲಾಗ್ಬೋದು, ಯಾವುದೇ ಆದ್ರೂ ನಮ್ಮ ಈ ಮಹದೇಶ್ವರ ಬಡಾವಣೆ, ಕುಂಬಾರ ಈ ಭಾಗಗಳಲ್ಲಿ ಅವ್ರಿಗೆ ಒಂದು ಹೆಚ್ಚಿನ ಒಲವು, ವಿಶ್ವಾಸ. ಏನಕ್ಕೆ ಅಂದರೆ ಎಲ್ಲ ನಮ್ಮವರು ನಮ್ಮ ಜೊತೇಲಿ ಇರ್ತಾರೆ, ನಮ್ಮ ಕೈ ಜೋಡಿಸ್ತಾರೆ, ನಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ನಮ್ಮನ್ನ ಅಭಿವೃದ್ಧಿ ಪಥದಲ್ಲಿ ಕೂರಿಸಿರೋದ್ರಿಂದ ಅವ್ರನ್ನ ಎಲ್ಲ ಜನಗಳು ಕಂಡ್ರು ಭಾಳ ವಿಶ್ವಾಸ. ಇವತ್ತು ಬಂದು ಭಾಳ ಖುಷಿ ಖುಷಿಯಿಂದ ಈ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ, ಒಂದು ಸೇವಾ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡಿಬಿಟ್ಟು ಹೋಗಿದ್ದಾರೆ. ಅವ್ರಿಗೆ ಧನ್ಯವಾದನ ಅರ್ಪಿಸ್ತೀನಿ.
ಸರ್, ಶಿಬಿರದಲ್ಲಿ ಎಷ್ಟು ಜನ ಭಾಗಿಯಾಗಿದ್ರು? ಮುಂದಿನ ಚಿಕಿತ್ಸೆ ಹೇಗೆ ನಡೆಯುತ್ತೆ?
ಈಗ ಇಲ್ಲಿ ನಾನು ನೋಡಿದ ಮಟ್ಟಿಗೆ ನಿರೀಕ್ಷೆಗೂ ಮೀರಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ಜನ ಸ್ಪಂದನೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲ ಸವಲತ್ತುಗಳನ್ನ ಅವರು ಪಡ್ಕೊಂಡೋಗಿದ್ದಾರೆ. ಈಗ ನೆಕ್ಸ್ಟು ಅವ್ರಿಗೆ ಈಗ ಸವಲತ್ತು ಇಷ್ಟಕ್ಕೆ ಮುಗಿಯಲ್ಲ. ಈಗ ಕಣ್ಣಿನ ತಪಾಸಣೆ ಮಾಡಿದ್ದಾರೆ, ಅವ್ರಿಗೆ ಏನೇನು ಡ್ರಾಪ್ಸ್ ಕೊಡಬೇಕು ಅಥವಾ ಏನು ಪ್ರಾಬ್ಲಮ್ ಇದೆಯಾ ಅದನ್ನು ರೆಫರ್ ಮಾಡಿದ್ದಾರೆ. ಇನ್ನು ಕೆಲವ್ರಿಗೆ ಹತ್ತಾರು ನೂರಾರು ಜನಕ್ಕೆ ಆಪ್ರೇಷನ್ಗೆ ಬರೆದಿದ್ದಾರೆ. ಕೆಲವರಿಗೆ ಪೊರೆ ಆಪ್ರೇಷನ್ ಆಗ್ತದೆ, ಇನ್ನು ಕೆಲವರಿಗೆ ದುರ್ಮಾಂಸ ಆಪ್ರೇಷನ್ ಆಗ್ತದೆ. ಈಗ ಅವ್ರನ್ನ ನಾನು ನಾಳೆ ಡಾಕ್ಟ್ರನ್ನ ಭೇಟಿ ಮಾಡಿ ಮಾತಾಡಿ ಅವ್ರನ್ನ ಯಾವತ್ತು ಕರ್ಕೊಂಡು ಬರಬೇಕು, ಯಾವತ್ತು ಆಪ್ರೇಷನ್ ಆಗ್ತದೆ ಅಂತ ಕೇಳಿ ಅವ್ರಿಗೆಲ್ಲ ಇನ್ಫಾರ್ಮೇಷನ್ ಮಾಡಿ ತಿರ್ಗಿ ಅವ್ರನ್ನೆಲ್ಲ ನಾನು ಕರ್ಕೊಂಡು ನಮ್ಮ ಜೊತೆಲೇ ಆಸ್ಪತ್ರೆಗೆ ಹೋಗಿ ಅಡ್ಮಿಷನ್ ಮಾಡಿ, ಅಡ್ಮಿಷನ್ ಆದಮೇಲೆ ಆಪ್ರೇಷನ್ ಮಾಡಿಸಿ, ಆಪ್ರೇಷನ್ ಆದಮೇಲೆ ಮತ್ತೆ ಡಿಸ್ಚಾರ್ಜ್ ಮಾಡಿಸಿ ಇದೇ ಬಡಾವಣೆ ಕರ್ಕೊಂಡು ಬಿಡೋದು ನನ್ನ ಸಂಪೂರ್ಣ ಜವಾಬ್ದಾರಿ ಆಯಿತು.
ಯಾವ ಆಸ್ಪತ್ರೆ ಸಹಯೋಗ ಇತ್ತು? ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ರು?
ಇವತ್ತು ನಾರಾಯಣ್ ಹೃದಯಾಲಯದವರು ಬಂದು ಹೆಲ್ತ್ ಚೆಕಪ್ ಮಾಡಿದ್ದಾರೆ, ಸಂಜೀವಿನಿ ಲ್ಯಾಬ್ನವರು ಬಂದು ರಕ್ತದಾನ ಶಿಬಿರ ಮಾಡಿದ್ದಾರೆ, ಮತ್ತು ನಮ್ಮ ಕೆ ಆರ್ ಎಸ್ ಪೇಟ್ಲವ್ರು ಬಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮಾಡಿದ್ದಾರೆ. ಈಗ ಕೆ ಆರ್ ಎಸ್ ಪೇಟ್ಲಲ್ಲಿ, ಯಾಕೆಂದರೆ ಕೆ ಆರ್ ಎಸ್ ಪೇಟ್ಲಿ ಇವತ್ತು ಭಾಳ ಒಂದು ಹತ್ತು ವರ್ಷ ಐದು ವರ್ಷದ ಹಿಂದೆ ಆಪ್ರೇಷನ್ ಮಾಡಿಸಿದಾಗ ನೈಟ್ ನಾನು ಹೋಗಿ ಹಣ್ಣು ಹಂಪಲು ಕೊಟ್ಟು ಅವ್ರನ್ನ ಮಾತಾಡಿಸ್ಬೇಕಾದ್ರೆ ಈ ಶೌಚಾಲಯ ವ್ಯವಸ್ಥೆ ಇನ್ನೊಂದು ವ್ಯವಸ್ಥೆ ಸರಿ ಇರಲಿಲ್ಲ.
ಈಗ ಭಾಳ ಚೆನ್ನಾಗಿದೆ. ಅದರಿಂದ ಈಗ ನಾವು ಎಲ್ಲ ಜವಾಬ್ದಾರಿಯನ್ನು ತಗೊಂಡಿರೋದ್ರಿಂದ, ಅದರಲ್ಲೂ ನಮ್ಮ ಶಾಸಕರು ಇರೋದ್ರಿಂದ ಕೆಲಸ ಕಾರ್ಯಗಳು ಚೆನ್ನಾಗಾಗ್ತವೆ.
ಪ್ರತಿಭಾ ಪುರಸ್ಕಾರ.
ಈಗ ಸ್ಥಳೀಯ ಚುನಾವಣೆ ನಡೀ ನಡೀತೆ ಮಹಾನಗರ ಪಾಲಿಕೆ, ತಾವು ಸ್ಪರ್ಧೆ ಮಾಡ್ತಾ ಇದ್ದೀರಾ ಏನಾದ್ರು?
ಹೌದು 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 ಹಂಡ್ರೆಡ್ ಪರ್ಸೆಂಟ್ ನಾವು ಈ ಮಾಮ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀನಿ. ಯಾಕೆಂದರೆ ಕಳೆದ ಬಾರಿ ನಾವು ಭಾಳ ಕಮ್ಮಿ ಅಂತರದಲ್ಲಿ ಇಂಡಿಪೆಂಡೆಂಟ್ ನಿಂತಿದ್ದು, ನಾನು ಪಕ್ಷದಿಂದ ನಿಂತಿರಲಿಲ್ಲ. ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ನನಗೆ ಟಿಕೆಟ್ ಕೊಡೋ ಸಂಭವ ಹೆಚ್ಚಾಗೈತೆ.
ಸ್ಪರ್ಧೆ ಮಾಡಿದ್ರೆ ಸ್ಥಳೀಯ ನಾಯಕರು ನಿಮ್ಮನ್ನ ಇದು ಮಾಡ್ತಾರಾ?
ಹೌದು, ಎಲ್ಲ ಸ್ಥಳೀಯ ನಾಯಕರೇ ಈಗ ನನ್ನ ನೀನು ಪಕ್ಷದಿಂದ ಸ್ಪರ್ಧೆ ಮಾಡಲೇಬೇಕು ಅಂತ ಒಂದು ಒತ್ತಡ, ವಿಶ್ವಾಸ ಎಲ್ಲ ಐತೆ. ಅವ್ರ ವಿಶ್ವಾಸ, ಅವ್ರ ಪ್ರೀತಿ, ಅವ್ರು ಹೇಳಿದ್ರೆ ಮಾತ್ರ ನಾನು ಸ್ಪರ್ಧೆ ಮಾಡ್ತೀನಿ, ಸರಿನಾ? ಅದರಿಂದ ಅದನ್ನೆಲ್ಲ ಈ ನಾಯಕರು ಇದ್ದಾರೆ, ಮತ್ತು ಎಮ್ ಎಲ್ ಎಗಳಿದ್ದಾರೆ, ಈ ಸ್ಥಳೀಯ ಮುಖಂಡರಿದ್ದಾರೆ, ಅವರೆಲ್ಲ ತೀರ್ಮಾನ ಮಾಡಿ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆಲ್ಲ ನಾವು ಬದ್ಧವಾಗಿರ್ತೀವಿ.
Okay, thank you.
Thank you.
Nandini, Bharat news T V, Mysore.